ಸಾಂತ್ವನ ಹೇಳಿದ್ರಿ, ಏನು ಅನಿಸುತ್ತೆ ಸರ್?
ನಾನು ನಮ್ಮ ಹಿರೇಮಠವ್ರನ್ನ ಭೇಟಿಯಾಗಿ, ಅವರ ಧರ್ಮಪತ್ನಿಯನ್ನು ಭೇಟಿಯಾಗಿ ಆ ಒಂದು ಸಾವಿನ ಒಂದು ಕ್ಷಣಗಳನ್ನು ಅವರು ನಮ್ಮ ಹತ್ರ ಹಂಚ್ಕೊಂಡ್ರು. ಈ ಥರ ಸಾವು ಯಾರಿಗೂ ಬರಬಾರ್ದು. ಯಾಕಂದರೆ ಒಂದು ಅವರಲ್ಲಿ ನಮ್ಮ ನೇಹಾ ಹಿರೇಮಠ ಅವರ ಒಂದು ಸರಸ್ವತಿ ಭಾಗ್ಯ ಇತ್ತು ಅವ್ರಿಗೆ. ಡಿಗ್ರಿ ಮುಗಿಸಿದ್ರು, ಪೋಸ್ಟ್ ಗ್ರ್ಯಾಜುಯೇಷನ್ ಓದ್ತಾಯಿದ್ರು, ಒಂದು ದೊಡ್ಡ ಭವಿಷ್ಯ ಇರೋಂಥ ಒಂದು ಮಹಿಳೆ. ಆ ಆ ಥರ ಒಂದು ಹುಡುಗಿ ಒಂದು ಅವರ ಕರಳಿನ ಕುಡಿಯನ್ನು ಅವರ ಕಣ್ಣು ಮುಂದೆ ಕಳ್ಕೊಳ್ಳೋದಿದೆಯಲ್ಲ, ಅದು ಯಾ ಅದಕ್ಕಿಂತ ದೊಡ್ಡ ನೋವು ಒಬ್ಬ ತಾಯಿಗಾಗಲಿ ಒಬ್ಬ ತಂದೆಗಾಗಲಿ ಇಲ್ಲ. ಯಾಕಂದರೆ ನಾನು ಗೌರಿ ಲಂಕೇಶ್ ನಮ್ಮ ಅಕ್ಕನ್ನ ಕಳ್ಕೊಂಡಾಗ ನನಗೆ ಒಂದು ದೊಡ್ಡ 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 ಆಘಾತ ಆಯಿತು. ಅದಕ್ಕಿಂತ ಮುಖ್ಯವಾಗಿ ನಮ್ಮ ತಾಯಿನ ನೋಡ್ತಾ ಇದ್ದೆ, ಅದು ಯಾರಿಗೂ ಬರಬಾರ್ದು ಆ ನೋವು ಅನಿಸ್ತು ನನಗೆ. ಆ ತಾಯಿಯ ಕಣ್ಣೀರು ಅವರ ಮಗಳನ್ನು ಕಳ್ಕೊಂಡಾಗ ಇದೆಯಲ್ಲ ಆ ನೋವು, ಅದು ದುರಂತ ಅದು. ಮತ್ತು ಒಂದು ಭವಿಷ್ಯ ಇರೋಂಥ ಒಂದು ಹುಡುಗಿ ನೇಹಾ ಹಿರೇಮಠ ಮತ್ತು ಅವರ ತಂದೆಯನ್ನು ಭೇಟಿಯಾಗಿ ನಮ್ಮಲ್ಲಿ ಎಷ್ಟು ಶಕ್ತಿ ತುಂಬಕ್ಕಾಗುತ್ತೋ ಅದನ್ನು ಪ್ರಯತ್ನ ಮಾಡಿದೆ. ಹುಬ್ಳಿಗೆ ಬಂದಿದ್ದೆ. ಈ ಹಿಂದೆನೂ ಹಲವಾರು ಬಾರಿ ಈ ಥರ ಘಟನೆಗಳಾದಾಗ, ದಾನಮ್ಮ ರೇಪಾಗಿ ಕೊಲೆಯಾದಾಗ ಬಿಜಾಪುರಕ್ಕೆ ಅಲ್ಲಿ ಹೋಗಿ ಅವರ ತಾಯಿ ಸಾಂತ್ವನ ಹೇಳಿ ಅವರಿಗೆ ಪಾಪ ತುಂಬ ಬಡ ಕುಟುಂಬ, ಅವರಿಗೆ ಆರ್ಥಿಕವಾಗಿ ಸಹಾಯ ಮಾಡಿದ್ದೆ. ಮತ್ತು ದೀಪಕ್ ರಾವ್, ಬಶೀರ್ ಇಬ್ಬರೂ ಸತ್ತೋದರು ಮಂಗಳೂರಲ್ಲಿ. ಆವಾಗಲೂ ಹೋಗಿ ಅವ್ರಿಗೆ ಸಾಂತ್ವನ ಹೇಳಿ ನನಗೆ ಕೈಲಾದಷ್ಟು ಸಹಾಯ ಮಾಡಿದ್ದೆ. ಸೊ ಇವತ್ತು ನೇಹಾ ಹಿರೇಮಠ ಅವರ ಮನೆಗೆ ಬಂದು ನಾನು ಸಾಂತ್ವನ ಅಷ್ಟೇ ಅಲ್ಲ, ನನ್ನ ನೋವನ್ನು ಅವ್ರಿಗೆ ಅವ್ರ ಜೊತೆ ಹಂಚ್ಕೊಂಡಿದ್ದೀನಿ. ಯಾಕಂದರೆ ಆ ನೋವು ಅವರ ಮನೆಯಲ್ಲಿ ಒಂದು ಭವಿಷ್ಯದ ಕುಡಿ ಕಳ್ಕೊಂಡಾಗ, ಮತ್ತು ಗೌರಿ ಲಂಕೇಶ್ ಇನ್ನೂ ಆಯುಸ್ಸಿತ್ತು ಅವಳಿಗೆ, ಅವಳು ದೊಡ್ಡ ದೊಡ್ಡ ಕನಸು ಕಂಡ್ಕೊಂಡಿದ್ಲು, ಆ ಕನಸೆಲ್ಲ ನುಚ್ಚು ನೂರಾಯಿತು. ಅದನ್ನು ಕಳ್ಕೊಂಡ್ವಲ್ಲ, ಆ ಮನೆಯವ್ರಿಗೆ ಆ ನೋವು ಗೊತ್ತಾಗೋದು, ಬೇರೆ ಯಾರಿಗೂ ಅದು ಆ ಅರ್ಥ ಆಗಲ್ಲ. ಅವರ ಕರುಳಿನ ಕುಡಿಯನ್ನು ಕಣ್ಣು ಮುಂದೆ ಕಳ್ಕೊಂಡಾಗ ಆ ಭವಿಷ್ಯ ಇರೋವಂಥ ಹುಡುಗಿ ಕಳ್ಕೊಂಡಾಗ ಆ ನೋವು ಇದೆಯಲ್ಲ, ಅದು ಯಾರಿಗೂ ಆಗಬಾರ್ದು. ಸೊ ಇದು ದುರಂತ. ಇದು ನಮ್ಮಲ್ಲಿ ಎಷ್ಟು ಶಕ್ತಿ ತುಂಬಕ್ಕಾಗುತ್ತೆ ಮತ್ತು ಅವರಲ್ಲಿ ಅದನ್ನು ಆ ನೋವನ್ನು ಅವರು ಎಷ್ಟು ಹಗುರ ಮಾಡ್ಕೋಬೋದೋ ನಮ್ಮ ಜೊತೆ ಮಾತಾಡಿ ಅದನ್ನು ಪ್ರಯತ್ನ ಮಾಡಿದ್ದೀನಿ. ಮತ್ತು ನಮ್ಮ ಕಡೆಯಿಂದ ಏನು ಸಹಾಯ ಆಗಬೇಕು ಹಿರೇಮಠ ಸರ್ ಅವ್ರಿಗೆ ಮಾತಾಡಿದ್ದೀನಿ. ಸೊ ಇದೊಂದು ದುರಂತ, ಇದು ಈ ಥರ ಆಗಬಾರ್ದು. ಯಾರೇ ಹುಡುಗರು ಈ ಥರ ಒಂದು ಕೃತ್ಯನ ಮಾಡಿದಾಗ ಅದನ್ನು ಖಂಡಿಸಬೇಕು, ಅವ್ರಿಗೆ ಶಿಕ್ಷೆ ಆಗಬೇಕು. ಮತ್ತು ಹಲವಾರು ಮಹಿಳೆಯರು ಇವತ್ತು ಬರೀ ಕರ್ನಾಟಕದಲ್ಲಷ್ಟೇ, ಇಡೀ ದೇಶದಲ್ಲಿ ಈ ಥರ ಅನುಭವಿಸ್ತಾ ಇದ್ದಾರೆ.
ಅದು ಡೆಲ್ಲಿನಲ್ಲಿ ಒಂದು ಬಸ್ಸಲ್ಲೇ ಆದಾಗ ನಿರ್ಭಯಾ ಕೇಸು, ಅದೂ ಅಷ್ಟೇ.
ನಿರ್ಭಯ.
ಆ ಥರದ್ದು ಹಲವಾರು ಕೇಸ್ಗಳು ನಡೀತಾನೇ ಇದೆ, ನಡೀತಾನೇ ಇದೆ, ನಡೀತಾ ಇದೆ. ಎಲ್ಲೋ ಇದಕ್ಕೆ ಅಂತ್ಯ ಇಲ್ವಾ ಅನಿಸುತ್ತೆ. ಯಾಕಂದರೆ ನೋಡಿ, ಭವಿಷ್ಯ ಇರೋಂಥ ಮಹಿಳೆ ಒಂದು ನಟಿಯ ಕ್ಕಿಂತ ಸೌಂದರ್ಯ ಸುಂದರವಾಗಿದ್ದರು, ಒಂದು ಅದ್ಭುತವಾದ ಪ್ರತಿಭೆ ಇತ್ತು, ವಿದ್ಯಾಭ್ಯಾಸ ಮಾಡ್ತಾಯಿದ್ರು, ಕನಸುಗಳನ್ನ ಕಟ್ಕೊಂಡಿದ್ರು.
ಸಿ ಈಗ ಸಿ ಐ ಡಿಗೆ ಪ್ರಕರಣ ವಹಿಸಿದ್ದಾರೆ, ತನಿಖೆ ನಡೀತಿದೆ ಸರ್.
ಅವರು
ಆದರೆ ಸರ್ಕಾರಕ್ಕೆ ಏನು ಹೇಳೋದು?
ಸಿ ಅಪ್ಪ ಅಮ್ಮ ನನ್ನ ಜೊತೆಗಿದ್ದಾರೆ, ಕಳ್ಕೊಂಡಿದ್ದಾರೆ, ಮತ್ತೆ ನೇಹ ಅವರು ಬರ್ತಾರಾ ವಾಪಸ್ಸು?
ಹಾಂ.
ತನಿಖೆ ಮಾಡ್ಬೋದು, ಆದರೆ ಕಳ್ಕೊಳ್ಳೋಕ್ಕೂ ಮುಂಚೆನೇ ಈ ವ್ಯವಸ್ಥೆನ ಬದಲಾಯಿಸಬೇಕು, ವ್ಯವಸ್ಥೆಯಲ್ಲಿ ಬದಲಾವಣೆ ತರಬೇಕು. ಯಾಕೆ ಅಂತಂದರೆ ಮಹಿಳೆಯರಿಗೆ ಇವತ್ತು ರಕ್ಷಣೆಯೇ ಇಲ್ಲ. ಯಾರು ಬೇಕಾದ್ರೆ ಬಂದು ಇಲ್ಲಿ ನೀವು ಚೂರಿ ಮಾಡಿ ಮರ್ಡರ್ ಮಾಡಿ ಅದು ನರೇಟಿವೇ ಚೇಂಜ್ ಮಾಡ್ಬೋದು, ಬದಲಾಯಿಸ್ಬೋದು. ಆದರೆ ನೇಹ ಮತ್ತೆ ವಾಪಸ್ ಬರ್ತಾರಾ? ಇದು ಒಂದು ವ್ಯವಸ್ಥೆ ಬದಲಾ ಬದಲು ಬದಲಾಗಬೇಕು. ಇಲ್ಲಿ ನಾನು ಯಾವುದೇ ರಾಜಕೀಯಕ್ಕಾಗಲಿ ರಾಜಕೀಯದ ವಿಷಯ ಆಗಲಿ ಮಾತಾಡೋಕ್ಕೆ ಬಂದಿಲ್ಲ. ಅವ್ರಿಗೆ ಧೈರ್ಯ ತುಂಬಿ ಅವ್ರಿಗೊಂದು ಸ್ವಲ್ಪ ಶಕ್ತಿ ನೀಡಿ ಮುಂದೆ ನಮಗೇನು ಸಪೋರ್ಟ್ ಬೆಂಬಲ ಬೇಕೋ ನಾವಿದ್ದೀವಿ ಅಂತ ಹೇಳಿ, ಇನ್ನೂ ಒಂಥರ ಮನೆ ಆ ನೋವು ಆ ನೋವಲ್ಲೇ ಇನ್ನೂ ನರಳ್ತಾ ಇದ್ದಾರೆ ಅಪ್ಪ ಅಮ್ಮ. ಇದು ದುರಂತ. ಇದು ಇದು ನ್ಯಾಯ ಅವರಿಗೆ ಸಿಗಬೇಕು, ಅದು ಕಠಿಣ ಶಿಕ್ಷೆ ಆಗಬೇಕು. ಅಷ್ಟೇ ಅಲ್ಲ, ಮುಂದಿನ ಒಂದು ದಿನಗಳಲ್ಲಿ ಮಹಿಳೆಯರಿಗೆ ಒಂದು ರಕ್ಷಣೆ ಸಿಗಬೇಕು. ಮಹಿಳೆಯರು ಯಾವತ್ತು ಹನ್ನೆರಡು ಗಂಟೆ ರಾತ್ರಿಯಲ್ಲಿ ಒಬ್ಬಂಟಿಯಾಗಿ ಸುರಕ್ಷಿತವಾಗಿ ನಡೀತಾರೋ ಮಹಾತ್ಮ ಗಾಂಧಿ ಹೇಳ್ದಂಗೆ, ಅದು ಅವತ್ತಿನ ದಿನ ಎಲ್ಲ ಈ ತಂದೆ ತಾಯಂದಿರಿಗೆ, ನಮ್ಮಂಥವ್ರಿಗೆ, ಮಹಿಳೆಯರನ್ನ ಕಳ್ಕೊಂಡಿದ್ದವ್ರಿಗೆ, ಅಕ್ಕಂದಿರನ್ನ ಮಗಳನ್ನ ಕಳ್ಕೊಂಡಿದ್ದವ್ರಿಗೆ ನೆಮ್ಮದಿ ಸಿಗುತ್ತೆ. Thank you.